ನಮಸ್ಕಾರ ಎಲ್ಲರಿಗೂ. ಆ, ಈ ವಿಡಿಯೋ ಒಂದು ಇನ್ಫಾರ್ಮೇಟಿವ್ ಆಗಿರೋದಿಲ್ಲ. ಯಾಕೆ ಅಂತಂದರೆ ಇದು ಒಂದು ಇತ್ತೀಚೆಗೆ ನನ್ನ ಚಾನಲಲ್ಲಿ ನಡೆದಂಥ ಒಂದು ಆ, ವಿಷಯದ ಬಗ್ಗೆ ಹೇಳ್ತೀನಿ ಮತ್ತು ಇದು ಅವೇರ್ನೆಸ್ ಅಂತ ಕೂಡ ನಾವು ಕನ್ಸಿಡರ್ ಮಾಡ್ಬೋದು. ಆ, ಯಾಕಂದರೆ ನಿಮ್ಮಲ್ಲಿ ಕೂಡ ಆ, ಈ ಥರ ನಡೆದಿದ್ರೆ ಇದೊಂದು ಮುಂದೆ ಹೆಲ್ಪ್ ಆಗುತ್ತೆ. ಯಾ ಏನು ವಿಷಯ ಅಂತಂದರೆ, Important ವಿಷಯ ಅಂತ ಏನು ಹೇಳಿದ್ದೀನಿ ಅಂತಂದರೆ, ಇತ್ತೀಚೆಗೆ ನನ್ನ ಜಿಮೇಲ್ ಅಕೌಂಟ್ ಹ್ಯಾಕ್ ಆಗಿತ್ತು ಮತ್ತು ಯೂಟ್ಯೂಬ್ ಕೂಡ ಹ್ಯಾಕ್ ಆಗಿತ್ತು. ಜಿಮೇಲ್ ಅಂದರೆ ಯೂಟ್ಯೂಬಲ್ಲಿ ಲಿಂಕ್ ಇರುತ್ತಲ್ಲ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಆವಾಗ ಸ್ಟೇಟಸ್ ಹಾಕ್ತಿದ್ದೆ, ಯಾಕಂದರೆ ನನ್ನ ಆಡಿಯನ್ಸ್ ಯಾರಾದರೂ ಇದ್ದರೆ ಅಕಸ್ಮಾತ್ ಅವರಿಗೆ ಗೊತ್ತಾಗಲಿ ಅಂತ, ಈ ಥರ ವಿಷಯ ಆಗಿದೆ ಅಂತ. ಸೊ ಯಾವುದೋ ಒಂದು ಸೈಟಿಗೆ ನಾನು ಲೈಕ್ ವಿಸಿಟ್ ಮಾಡಿದಾಗ you are L ಫಿಶಿಂಗಿಂದ ಏನೋ ಒಂದು ರೀಸನಿಂದ ಹ್ಯಾಕ್ ಆಗಿದೆ. ಸೊ ನಾನು ಪ್ಯಾನಿಕಲ್ಲಿ ಹೋಗಿದ್ದೆ ಅವತ್ತು. ಯಾಕಂದರೆ ಲಾಸ್ಟ್ ವೀಡಿಯೋ ಇದೆಯಲ್ಲ, ಈ ವಿಡಿಯೋಕ್ಕಿಂತ ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡುವಾಗ ನಂದು ಮೊಬೈಲಿಗೆ ಒಂದು ಎಸ್ ಎಮ್ ಎಸ್ ಬಂತು, ಆ, ನಿಮ್ಮ ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತ. ನಾನು ಸಡನ್ಲಿ ಅದನ್ನು ನೋಡೋಕೆ ಹೋದಾಗ ರಿಕವರಿ ಪಾಸ್ವರ್ಡು ಪ್ಲಸ್ ನನ್ನ ಮೊಬೈಲ್ ನಂಬರ್ ಕೂಡ ಚೇಂಜ್ ಮಾಡಿದರು ಹ್ಯಾಕರ್. ಸೊ ಪ್ಯಾನಿಕ್ ಆದಾಗ ನಾನು ರೆಡಿಟ್ ಮತ್ತು ಬೇರೆ ಬೇರೆ ಎಲ್ಲ ಸೈಟ್ಸಲ್ಲಿ ನೋಡೋಕೆ ಹೋದೆ, ಹೆಂಗೆ ಇದನ್ನು ಸರಿ ಮಾಡ್ಬೋದು ಅಂತ ಹೇಳಿ. ಅದರಲ್ಲಿ ಅದೃಷ್ಟವಶಾತ್ ತುಂಬ ಜನ ಯೂಟ್ಯೂಬರ್ಸಿಗೆ ಈ ಥರ ಆಗಿ ಆಗಿತ್ತು. ಅವ್ರದ್ದು ಅವ್ರ ಅಕೌಂಟ್ ಕೂಡ ಹ್ಯಾಕ್ ಆದಾಗ ಅವರು ಲೈಕ್ ಈ ಥರ ಫಾಲೋ ಮಾಡಿದರು. ಸೊ ಅದಕ್ಕೆ ಅವ್ರು ನನಗೆ ಹೇಳಿದರು, ಸೊ ಹಿಂಗೆ ಫಾಲೋ ಮಾಡಿ ನೀವು ಕೂಡ ನಿಮ್ಗೆ ಆಗುತ್ತೆ ಅಂತ ಹೇಳಿ. ಫಸ್ಟ್ ಸ್ಟೆಪ್ ಏನು ಮಾಡಿದರು, ಹೆದರ್ಕೊಳ್ಳೋದು ಬಿಟ್ಟು ಫಸ್ಟ್ ಹೋಗಿ ಎಕ್ಸ್ ಅಥವಾ ಟ್ವಿಟರ್ ಆ್ಯಪಲ್ಲಿ ಟೀಮ್ ಯೂಟ್ಯೂಬ್ ಅಂತ ಇದೆ ಅವ್ರದ್ದು official account, at the rate ಅವ್ರಿಗೆ ಟ್ಯಾಗ್ ಮಾಡಿಬಿಟ್ಟು ಹೇಳಬೇಕು ಏನಾಗಿದೆ ಅಂತ ಹೇಳಿ. ನಾನು ಆ ಥರ ಮಧ್ಯರಾತ್ರಿ ಅವರಿಗೆ ಮೆಸೇಜ್ ಮಾಡಿದೆ. ಅವರು ಎರಡೇ ಎರಡೇ ತಾಸಲ್ಲಿ ನನಗೆ ಡಿ ಎಮ್ ಮಾಡಿದರು. ಯಾಕಂದರೆ this is more important. ಅವರು ಏನು ತೋರಿಸುತ್ತೆ ಇದು ಅಂತಂದರೆ ಅವ್ರು ಕೇರ್ ಮಾಡ್ತಾರೆ ಅವ್ರ ಕಸ್ಟಮರ್ಸಿಗೆ ಅಂತ ಹೇಳಿ. ಸೊ ಇದು ಇದು ಫಸ್ಟ್ ಸ್ಟೆಪ್. ಯಾರಿಗಾದ್ರೂ ನಿಮ್ಮಲ್ಲಿ ಈ ಥರ ಆದರೆ ಆ ಟೀಮ್ ಯೂಟ್ಯೂಬಿಗೆ ಹೋಗ್ಬಿಟ್ಟು ಆ, ಈ ಥರ ಹೇಳಬೇಕು. ಅವರು ಆ ಡಿ ಎಮ್ ಮಾಡ್ತಾರೆ ನಿಮಗೆ. ಅವ್ರು ಫಾಲೋ ಮಾಡ್ಬೇಕು ಫಸ್ಟು. ಫಾಲೋ ಮಾಡಿದ್ರೆ ಅಷ್ಟೇ ಮೆಸೇಜ್ ಕಳ್ಸೋಕ್ಕಾಗೋದು. ಸೊ ಅವಾಗ ಡಿ ಎಮ್ ಮಾಡ್ತಾರೆ ನಿಮಗೆ ಅವರು. ಅದರಲ್ಲಿ ಒಂದು ಫಾರ್ಮ್ ಕೊಡ್ತಾರೆ. ಅದರಲ್ಲಿ ಲಾಸ್ಟ್ ಲಾಗಿನ್ ಆದಾಗ ಯಾವ ಡಿವೈಸ್ ಯೂಸ್ ಮಾಡಿದ್ದೆ, ಎಲ್ಲಿದ್ದೆ, ಎಷ್ಟು ದಿನಗಳ ಹಿಂದೆ ಇದು ಆಗಿತ್ತು, ನಿನ್ನ ಚಾನಲ್ ಯಾವಾಗ ಸ್ಟಾರ್ಟ್ ಆಗಿತ್ತು, ಇವೆಲ್ಲ ಇನ್ಫಾರ್ಮೇಷನ್ ಕೇಳ್ತಾರೆ. ಇದನ್ನೆಲ್ಲ ಪಿನ್ ಟು ಪಿನ್ ಬರಿಬೇಕಂತೇನಿಲ್ಲ, ಆಯಿತಾ? ನಿಮಗೇನು ನೆನಪಿದೆ ಅದೆಲ್ಲ ಬರಿಬೇಕು, ಯಾಕಂದರೆ ಅವ್ರು ಕನ್ಸಿಡರ್ ಮಾಡ್ತಾರಷ್ಟೇ ಆ, ಒಂದು ಫಾರ್ಮಾಲಿಟೀಸಿಗೋಸ್ಕರ. ಈ ಥರ ಆದಮೇಲೆ ಕನ್ವರ್ಸೇಷನ್ನು ಟ್ವಿಟರಿಂದ ಅಂದರೆ ಎಕ್ಸಿಂದ ಜಿಮೇಲಿಗೆ ಹೋಗುತ್ತೆ. ಅವರು ಜಿಮೇಲಲ್ಲಿ ನಿಮ್ಮನ್ನೆಲ್ಲ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾರೆ. ಆ, ಅಲ್ಲಿ ಯೂಟ್ಯೂಬ್ ಹೈಜಾಕ್ ರಿಕವರಿ ಟೀಮ್ ಅಂತ ಅವ್ರದ್ದು ಇದು ಒಂದು ಸ್ಪೆಷಲಿಸ್ಟ್ ಟೀಮ್. ಇವ್ರು ಏನು ಮಾಡ್ತಾರೆ, ಲೈಕ್ ಫಸ್ಟ್ ಒಂದು ಹತ್ತು ಅವರ್ಸ್ ಒಳಗಡೆ ಈ ಇನ್ಫಾರ್ಮೇಷನಲ್ಲಿ ನಾನು ಫಾರ್ಮ್ ತುಂಬಿಕೊಟ್ನಲ್ಲ, ಇದನ್ನು ಯೂಟ್ಯೂಬ್ನವರು ಆ ಒಂದು ಸ್ಪೆಷಲ್ ಟೀಮ್ಗೆ ಕೊಟ್ಟರು. ಅವರು ಮೊದಲು ಹ್ಯಾಕರ್ನ ಡಿಸೇಬಲ್ ಮಾಡಿದ, ಅವನು ಅವನ ಆ್ಯಕ್ಸೆಸ್ನ ಡಿಸೇಬಲ್ ಮಾಡಿದರು. ಅಷ್ಟರಲ್ಲೇ ನೆಕ್ಸ್ಟ್ ಡೇಸೇ ನೀವು ಗಮನಿಸಿದರೆ ಕೆಲವೊಬ್ಬರು ನನ್ನ ಚಾನಲಲ್ಲಿ ಯಾವುದೋ ಒಂದು ಗೇಮಿಂಗ್ ವೀಡಿಯೋಸು, ಯಾವುದೋ ವ್ಯಾಲೋರೆಂಟ್, ಬಿಟ್ಕಾಯಿನ್ ಈ ಥರ ಯಾವುದಾದ್ರು ಬರ್ತಿತ್ತು. ಇದು ತುಂಬ ಡೇಂಜರಸ್ ಲೆವೆಲಿಗೆ ಕೂಡ ಹೋಗ್ಬೋದು. ಯಾಕೆ ಅಂತಂದರೆ ಅವರು ಇಲ್ಲೀಗಲ್ ಕಂಟೆಂಟ್ ಇರೋದು ಅಥವಾ ಅಶ್ಲೀಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿಬಿಟ್ರೆ on behalf of any one hacked channel, ಅವ್ರದ್ದು ಟರ್ಮಿನೇಷನ್ ಆಗುತ್ತೆ. ಯಾಕಂದರೆ ಅವ್ರದ್ದು ಲಾ ವೈಲೇಟ್ ಆದರೆ ಟರ್ಮಿನೇಟ್ ಮಾಡ್ತಾರೆ ನಿನ್ನ ಚಾನಲ್ನ. ಆಮೇಲೆ ರಿಕವರಿ ಮಾಡಿದರೂ ಕೂಡ ನಿನಗೆ ಆ, ಅದು ಲೈಕ್ ಲೀಗಲ್ ಅಂತ ಅನ್ಸ್ಕೊಳ್ಳಲ್ಲ. ಅದು ಅಥಾರಿಟಿ ನೀನು ಪ್ರೂವ್ ಮಾಡಬೇಕಾಗತ್ತೆ ಮತ್ತೆ ಗೂಗಲ್ಲಿಗೆ, ನಾಟ್ ಯೂಟ್ಯೂಬಿಗೆ. ಅದಕ್ಕೆ ಹಿಂಗೆ ಫಸ್ಟು ಈ ಥರ ಡಿಸೇಬಲ್ ಮಾಡಿದ ಮೇಲೆ ನನಗೆ ಆ ಒಂದು ಸ್ಪೆಷಲ್ ಆ ರಿಕವರಿ ಟೀಮ್ ಏನು ಮಾಡಿದರು, ಪಾಸ್ವರ್ಡ್ ರೀಸೆಟ್ ಮಾಡೋ ಫೀಚರ್ಸ್ನ ಕೊಟ್ಟರು. ಆವಾಗ ನಾನು ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ನು ಮತ್ತು ಏಯ್ಟ್ ಡಿಜಿಟ್ಸು ಎಲ್ಲ ಸೆಕ್ಯೂರಿಟಿ ಕೋಡ್ ಅದೆಲ್ಲ ಮಾಡಿದೆ. ಅದೆಲ್ಲ ಮಾಡಿದ ಮೇಲೆ ಇನ್ನೂ ಒಂದು ಲೆವೆಲಲ್ಲಿ ಅವರು ಕನ್ಫರ್ಮ್ ಮಾಡಬೇಕಂತ, ಈಗ ರಿಕವರಿ ಆಗಿದೆ ಅಂತ ನೀ ಹೇಳಿದೆಯಲ್ಲ, ನಾ ಅವರಿಗೆ ಲೈಕ್ ಕನ್ವರ್ಸೇಷನ್ ಮಾಡ್ತಿದ್ದೆ ಜಿಮೇಲಲ್ಲಿ, ರಿಕವರಿ ಆಗಿದೆ ಅಂತ ಹೇಳಿದೆಯಲ್ಲ, ಇದು ನೀನೇ ಅಂತ ಗೊತ್ತಾಗಬೇಕು ಅಂತ ನಾನಿರೋ place, I P address, like ಯಾವ ಡಿವೈಸು, ಯಾವ ಮೊಬೈಲು, ಯಾವ ಮಾಡಲ್ಲು ಇದೆಲ್ಲ ಕೇಳಿದರು. ಯಾಕಂದರೆ ಗೂಗಲ್ಲಿಗೆ ಗೊತ್ತಿಲ್ಲದಿರೋ ಇನ್ಫಾರ್ಮೇಷನ್ ಇಲ್ಲ ನಮ್ಮ ಕಡೆಯಿಂದ, ಯಾಕಂದರೆ ಸ್ಯಾಟಲೈಟಿಂದ ಟ್ರ್ಯಾಕ್ ಮಾಡ್ತಾರೆ ಅವರು. ಇದನ್ನೆಲ್ಲ ಕೊಟ್ಟಾಗ ಇದೆಲ್ಲ ಟೋಟಲಿ ನಾರ್ಮಲ್. ನಾನು ಸ್ವಲ್ಪ ಹೆದರಿದ್ದು ಇಷ್ಟೊಂದೆಲ್ಲ ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ ಕೊಡಬೇಕಾ ಅಂಥೇಳಿ. ಯಾಕಂದರೆ ಇದು ಗೂಗಲ್ ಟೀಮ್, ಅವರು ಅವರಿಗೆ ನೀನು ನೀನು ಯಾರು ಅಂತ ಪ್ರೂವ್ ಮಾಡಿಲ್ಲ ಅಂತಂದರೆ, ಯಾಕಂದರೆ ಇದೆಲ್ಲ ನಡೀತಿರೋದು ಎಲೆಕ್ಟ್ರಾನಿಕ್ ಮೇಲಲ್ಲಿ, ನೀನು ಯಾರು ಅಂತ ಅವ್ರು ಕಣ್ಣೆದುರಿಗೆ ನೋಡ್ತಿಲ್ಲ, ಅವರೆಲ್ಲ ದೂರಗಡೆ ದೂರ ಇದ್ದಾರೆ. ಅದಕ್ಕೆ ಅವ್ರಿಗೆ ಪ್ರೂವ್ ಮಾಡ್ಬೇಕಂದ್ರೆ ಇವೆಲ್ಲ ಕೊಡಬೇಕು, ಯಾವ ಮೊಬೈಲು, ಯಾವ ಮಾಡಲ್ಲು, ಯಾವ ಓ ಎಸ್ಸು, ಯಾವ ರಾಜ್ಯ ಎಲ್ಲ ಕೊಟ್ಟಾಗ ಅವರು ಹಿಂಗೆ ಓಕೆ ಇವಾಗ ಕರೆಕ್ಟಾಗಿ ರಿಕವರಿ ಆಗಿದೆ ಅಂತ ಹೇಳಿ ಕೆಲವೊಂದು ಪ್ರಿಕಾಷನರಿ ಮೆಥಡ್ಸನ್ನು ಹೇಳಿದರು. ಸೊ ಇದನ್ನು ಯಾಕೆ ಹೇಳಿದೆ ಅಂತಂದರೆ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಚಾನಲ್ ಇರ್ಬೋದು ಅಥವಾ ಈ ಥರ ನಿಮಗೆ ಗೊತ್ತಿರೋರ್ದು ಈ ಥರ ಹ್ಯಾಕ್ ಆಗಿರ್ಬೋದು. ನಾನು ಆ ಮೂಮೆಂಟಲ್ಲಿದ್ದಾಗ ತುಂಬ ಪ್ಯಾನಿಕ್ ಆಗಿದ್ದೆ, ಎಲ್ಲಿ ನನ್ನ ನಾಲ್ಕು ವರ್ಷದ ಎಫರ್ಟ್ ಎಲ್ಲ ಹಾಳಾಗೋಗ್ಬಿಡುತ್ತೆ ಅಂತ. ಆದರೆ ಅದೃಷ್ಟವಶಾತ್ ಈ ಥರ ಎಲ್ಲ ಹೆಲ್ಪ್ ಆನ್ಲೈನಲ್ಲಿ ಇರೋದಕ್ಕೆ, ಆಮೇಲೆ ನಿಮ್ಮ ನಿಮ್ಮಲ್ಲಿ ಕೂಡ ಕೆಲವೊಬ್ಬರು ಸಪೋರ್ಟಿಗೆ ಬಂದ್ರಿ ನಾ ಆ ಥರ ಆದಾಗ, ಸೊ I am grateful ಅಂತ ಹೇಳ್ತಿದ್ದೀನಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋದ ಮೂಲಕ ಏನು ಅವೇರ್ನೆಸ್ ಹೇಳ್ತಿದ್ದೀನಿ ಅಂತಂದರೆ, ಇನ್ನು ಮುಂದೆ ಅಂದರೆ ಈ ಥರ ಆಗಲ್ಲ, ಯಾಕಂದರೆ ಆ ಥರ ಪ್ರಿಕಾಷನರಿ ಮೆಥಡ್ಸ್ನ ತೊಗೊಂಡಿದ್ದೀನಿ. ಇನ್ನು ಮುಂದೆ ಏನಾದರೂ ಈ ಥರ ಆಗಂಥ ಸಿಚುವೇಶನ್ ಬಂದರೆ ಅಥವಾ ತುಂಬ ವರ್ಸ್ಟ್ ಆಗಿರ್ತಕ್ಕಂಥ ಸಿಚುವೇಶನ್ ಬಂದರೆ, ನನ್ನ ಚಾನಲ್ಲೇ ಲೈಕ್ ಮುಗಿದೋಗ್ಬಿಡ್ತು ಅನ್ನೋ ಒಂದು ಆ ಥರ ಸಿಚುವೇಶನ್ ಬಂದರೆ, ನೆಕ್ಸ್ಟ್ ನಾನು ಹೊಸ ಚಾನಲ್ ಏನು ಓಪನ್ ಮಾಡ್ತೀನಿ ಅಂದರೆ ಇದೇ ನೇಮಲ್ಲೇ ಮಾಡ್ತಿ ಮಾಡ್ತೀನಿ, Starry Man ಹೆಸರಲ್ಲೇ ಮಾಡಿರ್ತೀನಿ. ಬಟ್ ಅಂಥ ಒಂದು ವರ್ಸ್ಟ್ ಸಿನಾರಿಯೋ ಬರಲ್ಲ ಅಂಥೇಳಿ ಪ್ರಿಟೆಂಡ್ ಮಾಡ್ತಾ, ಮತ್ತು ನಿಮ್ಮಲ್ಲಿ ಯಾರಿಗಾದರೂ ಈ ಥರ ಆಗಿದ್ದರೆ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ನಾನು ಹೇಳಿದ ಸ್ಟೆಪ್ಸನ್ನು ನೀವು ಫಾಲೋ ಮಾಡಬೇಕು. ಅಥವಾ ಈ ವಿಡಿಯೋನ ನಾನು ಹೀಗೆ ಲಾಗ್ ಲಾಗಲ್ಲಿ ಸೇವ್ ಮಾಡಿರ್ತೀನಿ. ಯಾರಿಗಾದರೂ ಈ ಥರ ಆದರೆ ಅಥವಾ ನೀವು ಪರಿಚಯರಿಗೆ ಈ ಥರ ಆದರೆ ಈ ವಿಡಿಯೋಗೆ ನೀವು ಕಮೆಂಟ್ ಮಾಡ್ಬೋದು, ಮೇ ಬಿ ನಾನು ಹೆಲ್ಪ್ ಮಾಡ್ತೀನಿ. ಯಾಕಂದರೆ ನಾನು ಈ ಥರ ಪ್ಯಾನಿಕ್ ಆದಾಗ ಎಷ್ಟೊಂದು ಯೂಟ್ಯೂಬರ್ಸು ಇದೇ ಥರ ಅವೇರ್ನೆಸ್ಸನ್ನು ಹಾಕಿದ್ರು ಆ ಆ ಥರ ವೀಡಿಯೋಸ್ನ. ಬಟ್ ಕನ್ನಡದಲ್ಲಿ ಇದಾವೋ ಇಲ್ಲ ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ನಾನು ಕನ್ನಡದಲ್ಲಿ ನಾನು ಮಾಡ್ತಾ ಇರೋದಕ್ಕೆ ಇದನ್ನೆಲ್ಲ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡೋ ಒಂದು ವೀಡಿಯೋವನ್ನು ಮಾಡಿದ್ದೀನಿ. ಸೊ ಇಷ್ಟನ್ನು ಹೇಳಬೇಕಾಗಿತ್ತು. ಇನ್ನು ಮುಂದೆ ಏನಾದರೂ ಲೈಕ್ ಇದ್ದಕ್ಕಿದ್ದಂಗೆ ಅಶ್ಲೀಲ ವಿಡಿಯೋಗಳು ಅಥವಾ ಇಲ್ಲಿಗಲ್ ವಿಡಿಯೋಗಳು ಏನಾದರೂ ಯಾರದೇ ಚಾನಲಲ್ಲಿ ಬ ಬಂದಾಗ ಮೊದಲು ಅವ್ರನ್ನ ಡೌಟ್ ಪಡೋಕ್ಕಿಂತ ಮುಂಚೆ ಅಥವಾ ಇದೇನಿದು ಈ ಥರ ಚೇಂಜ್ ಆಗಿಬಿಡ್ತು ಟಾಪಿಕ್ ಅನ್ನೋಕ್ಕಿಂತ ಮುಂಚೆ ಸ್ವಲ್ಪ ಈ ಥರ ಎಲ್ಲ ಬ್ಯಾಕ್ಗ್ರೌಂಡಲ್ಲಿ ಏನು ಏನು ಆಗ್ತಿರುತ್ತೆ ಅಂತ ಸ್ವಲ್ಪ ತಿಳ್ಕೊಳ್ಳೋದು ತುಂಬ Important. ಯಾಕಂದರೆ ಇತ್ತೀಚಿನ ಕಾಲದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಾಗ ಮಾರ್ಫಿಂಗ್ ಅನ್ನೋದು ತುಂಬ ಈಸಿ ಆಗುತ್ತೆ. ಯಾರ ಮುಖವನ್ನು ಯಾರಿಗಾದರೂ ಜೋಡಿಸ್ಬೋದು, ಯಾರ ವಾಯ್ಸನ್ನು ಯಾರಿಗಾದರೂ ಜೋಡಿಸ್ಬೋದು, ಮಾಡಿಲ್ಲದೆ ಇರದ ಇಲ್ತಕ್ಕಂಥ ಘಟನೆಗಳನ್ನು ಮಾಡಿಸಿ ಸಾಕ್ಷಿಯನ್ನು ಹುಟ್ಟಿಸ್ಬೋದು. ಸೊ ಆ ಥರ ಒಂದು ಇರೋ ಕಾಲದಲ್ಲಿ ಇಷ್ಟು ಈ ಒಂದು ವಿಡಿಯೋ ಯಾಕೆ ಸ್ಪೆಷಲ್ಲಾಗಿ ಮಾಡಿದೆ ಅಂತ ನಿಮಗೇನೋ ಅನಿಸ್ತಾ ಇದ್ದರೆ ಇದೇ ರೀಸನ್ ಇದೇ ರೀಸನ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಿದ್ದೀನಿ. ಧನ್ಯವಾದಗಳು.